ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಬಂದರು ನಗರಿ ಮಂಗಳೂರು ಹಾಗೂ ರಾಜ್ಯ ರಾಜಧಾನಿ ಬೆಂಗಳೂರನ್ನ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ 75ರ ಪಾಡಂತೂ ಯಾರಿಗೂ ಬೇಡವಾಗಿದೆ. ದಿನನಿತ್ಯ ಲಕ್ಷಾಂತರ ವಾಹನಗಳು ಇಲ್ಲಿ ಸಂಚರಿಸುತ್ತವೆ. ಆದ್ರೆ ಇವರು ಪಡುವ ನರಕ ಯಾತನೆಯಂತೂ ಹೇಳತೀರದಾಗಿದೆ. ಈ ರಸ್ತೆ ಕಲ್ಲಡ್ಕ ಟೌನ್ ಹಾದು ಹೋಗುತ್ತೆ. ಮಳೆಗಾಲ ಬಂತಂದ್ರೆ ಕೆಸರುಗುಂಡಿ. ಅದೆಷ್ಟೋ ಅಪಘಾತಗಳು ಸಂಭವಿಸಿ ಜನರ ಜೀವಕ್ಕೆ ಎರವಾಗಿದೆ. ಬಿಸಿ ರೋಡ್ನಿಂದ ಅಡ್ಡ ಹೊಳೆಯವರೆಗಿನ ಈ ಹೆದ್ದಾರಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ರೂ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಹೆದ್ದಾರಿಯ ಗುಂಡಿ ತೆರೆದು ವಾಹನಗಳ ಸುಗಮ ಸಂಚಾರಕ್ಕೆ ಮಾರಕವಾಗಿದ್ದು ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಕಳೆದ 7 ವರ್ಷಗಳಿಂದಲೂ ಕಾಮಗಾರಿ ನಡೀತಾ ಇದ್ರೂ ಪೂರ್ಣಗೊಂಡಿಲ್ಲ. ಸಂಸದನೊಬ್ಬ ಈ ಯೋಜನೆ ನೆಪದಲ್ಲಿ ಕೋಟಿಗಟ್ಟಲೆ ಲೂಟಿ ಮಾಡಿ ಮನೆ ಸೇರ್ಕೊಂಡ. ಇನ್ನು ಕಲ್ಲಡ್ಕದ ಘಟಾನುಘಟಿ ಎನಿಸಿಕೊಂಡವನು ಹಣ ತಿಂದು ಕಣ್ಣಿದ್ದೂ ಕುರುಡನಾದ. ಪರಿಸ್ಥಿತಿ ಹೀಗಿರುವಾಗ ಜನಸಾಮಾನ್ಯರ ಗೋಳು ಕೇಳೋರ್ಯಾರು? ಈ ಕಾಲಕ್ಕೆ ಈ ಕಾಮಗಾರಿಗೆ ಮುಕ್ತಿ ಯಾವಾಗ?
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.